ಮನಿ ತುಂಬಾ ಪುಗ್ಗನ ಪುಗ್ಗ. ಎಂತೆಂತರ್ಗೋ ಬುದ್ಧಿ ಬರ್ತೈತಿ, ನನ್ ಗಂಡಗ್ ಯಾವಾಗ ಬುದ್ಧಿ ಬರ್ತೈತೆ ಏನ. ಅಮ್ಮನ್ ಯಾರ ಬರ್ತಡೆ ಮಾಡ್ಕೊಂಡ್ರಂತ ಅವ್ರಿಗೇನ 60,000 ರೂಪಾಯಿ ಆಯಾರ್ ಬಂತಂತ. ಅವ್ರದ್ದು ನೋಡಿ ನಂದು ಬರ್ತಡೆ ಮಾಡ್ಕೋಬೇಕಂತಂದ್ ಹೇಳಿ ಸಾಲ ಸೂಲ ಎಲ್ಲಾ ಮಾಡಿ ಇಷ್ಟೆಲ್ಲಾ ಪುಗ್ಗ ತಗೊಂಬಂದ ಖರ್ಚು ಮಾಡಿದ್ ನೋಡಿದ್ರ ಬಾಳ ಆತ. ಆಯಾರ್ ಬಂದದ್ದು ಬರೀ 200 ರೂಪಾಯಿ ಬಂದೈತಿ. ನನ್ ಗಂಡ ಕಲಾಗ ನನ್ಗಂತ್ರ ಸಾಕ್ ಸಾಕಾಗಿ ಹೋಗ್ಬಿಡತ್ ನೋಡು. ಈಗ ಹೋಗ್ಯಾನ ಎಲ್ಲೇ ಹರಿಗಾಡಕ, ಈಗ ಹೊಟ್ಟೆ ಸಿಕ್ಕಂದ್ರ ಬರ್ತಾನ, ಬರೋಬ್ಬರಿ ಒಂದ್ ತಾಟ ಅನ್ನ ಉಂಟಾನ, ಮತ್ ಹೋಕಾನ ಹರಿಗಾಡಕ.
ಏನ್ ಮಾಡಾಕತ್ತಿ ನೀನು? ನೀ ಮಾಡೋ ಕೆಲ್ಸ ಬಗ್ಸಿ ಎಲ್ಲ ಬಿಡ. ನೋಡ್ಬಾ ಇಲ್ಲಿ, ನೋಡ್ಬಾ, ನಮ್ಮ ಮನಿಗೆ ಯಾರ್ ಬಂದ ನೋಡ್ಬಾ ನೀ ಮೊದಲು ಇಲ್ಲಿ.
ಯಾರ್ ಬಂದಾರಿಪ್ಪ, ಯಾರ್ ಬಂದಾರ? ಅಲ್ಲ, ನೀವ್ ಮೊದ್ಲ ಏನಾರ ಕಿತಾಪತಿ ಮಾಡ್ಕೊಂತ ಇರ್ತೀರಿ, ಮತ್ತೇನ್ ಕಿತಾಪತಿ ಮಾಡಿರ್ ನೀವು? ಯಾರನ್ ಕರ್ಕೊಂಡ್ ಬಂದಿರ್ ನೀವ್ ಮನೆಗೆ?
ಏ ಗಪ್ ಕುಂದ್ರ, ಗಪ್ ಕುಂದ್ರ. ಇವತ್ತು ನಮ್ಮ ಮನಿಗ್ ಬಂದಿದ್ದ ಯಾರ್ ಮಾಡಿದೇನೆ? ಶೇಖ್ ಸಾಬ್, ಶೇಖ್ ಸಾಬಾರ್ ಹೆಂಡತಿನ ಮನಿಗ್ ಬಂದಿದ್ದು ಇವತ್ತ. ಬರ್ರಿ ಬರ್ರಿ ಶೇಖ್ ಸಾಬಾರ, ಒಳಗ್ ಬರ್ರಿ, ಒಳಗ್ ಬರ್ರಿ ನೀವು. ವಲ್ ಹಬೀಬಿ, ವಲ್ ಹಬೀಬಿ, ಅಲ್ ಫ್ಯಾಕ್ಟರಿ ಕಾರಲ್ ಹೆಕ್ಟರಿ ಮಚ್ಚಿ ವಲ್ ಹಬೀಬಿ.
ವಲ್ ಹಬೀಬಿ, ವಲ್ ಹಬೀಬಿ ರೀ, ಇವ್ರ ಯಾಕ್ ಬಂದಾರ್ರಿ ಈಗ? ದುಬೈ ಶೇಖ್ ಸಾಬು, ಶೇಖ್ ಸಾಬನ್ ಹೆಂಡತಿ ನಮ್ ಮನೆಗೆ.
ನೀನು ಗಾಬರಿ ಆಗಕ್ ಹೋಗ್ಬೇಡ, ನಾ ಹೇಳೋ ಮಾತ್ ಸ್ವಲ್ಪ ಸಮಾಧಾನ ನಿಂತ್ರ ಆರಾಮ್ ಕೇಳ. ನೋಡಿಲ್ಲಿ ಶೇಖ್ ಸಾಬ್, ಶೇಖ್ ಸಾಬ್ ಹೆಂಡತಿ ಐತಲ್ಲ, ಹಳ್ಳಿ ನೋಡ್ದಂತ ಹೇಳಿದವ್ರಿಗೆ ಬಾಳ್ ಅಂದ್ರ ಬಾಳ್ ಇಷ್ಟ. ಅದಕ್ಕ ಅವ್ರ ನಮ್ಮ ಹಳ್ಳಿ ನೋಡಾಕ್ ಬಂದಾರ. ಈಗೇನು ಸ್ವಲ್ಪ ಅವ್ರ ಹಳ್ಳಿ ನೋಡ್ಯಾರ, ಅವ್ರಿಗೆ ಹೊಟ್ಟೆ ಹಸಿತ್ತೆ. ಅದಕ್ಕ ಐತಲ್ಲ ಅವ್ರ ಹೋಟೆಲ್ ಹೋಟೆಲ್ ಅಡ್ಡಾಡಕತ್ತಿದ್ರ ಊಟ ಮಾಡಾಕ. ಅದಕ್ ನಾನ್ ಅವ್ರಿಗೆ ಹೇಳಿದ್ಯಾ, ಶೇಖ್ ಸಾಬಾರ ಹೋಟೆಲ್ನ್ಯಾಗ ಊಟ ಸರಿ ಇರಂಗಿಲ್ರಿ, ಬರ್ರಿ ನಮ್ಮ ಮನಿಗಿ, ನಮ್ಮ ಮನಿಗ್ ಬರ್ರಿ, ನಿಮಗ್ ಊಟ ಮಾಡ್ತೀರ ಅಂತ ಹೇಳಿ ನಾನು ಅವ್ರಿಗೆ ಕರ್ಕೊಂಡ್ ಬಂದೇನಿ. ನೋಡಿಲ್ಲಿ ಅಷ್ಟಕ್ಕೂ ಶೇಖ್ ಸಾಬಾರ್ಗೆ ಕನ್ನಡ ಬರೋಬ್ಬರಿ ಬರಂಗಿಲ್ಲ. ಹಳಸಿದ್ದ ಪಳಸಿದ್ದ ಐತಲ್ಲ ಅವ್ರಿಗೆ ಹಾಕಿ ಕೊಟ್ಟು ಬಿಡೆ, ಅವ್ರ ಕಡೆ ನಾವು ರೊಕ್ಕ ಇಸ್ಕೊಳ್ಳೋಣಂತೆ. ಹೆಂಗೈತ್ ಮತ್ತಂದ್ ಪ್ಲಾನ್?
ಅಲ್ರಿ, ಎಂತರದಿರಿಪ್ಪ ನೀವು? ಪಾಪ ಶೇಖ್ ಸಾಬು, ಶೇಖ್ ಸಾಬನ್ ಹೆಂಡತಿ ನಮ್ಮ ಹಳ್ಳಿ ನೋಡಕ್ ಬಂದಾರ್ರಿ. ಅವ್ರಿಗೆ ಹಳ್ಸಿದ್ದು ಪಳ್ಸಿದ್ದು ಕೊಡೋಣ ಅನ್ನಕತ್ತಿರಲ್ರಿ. ಬ್ಯಾಡ್ರಿ, ಅವ್ರಿಗೆ ಹಳ್ಸಿದ್ ಪಳ್ಸಿದ್ ಕೊಟ್ರ ದೇವ್ರರ ಮೆಸ್ತಾನೇನ್ರಿ? ಅವ್ರಿಗೆ ಬಿಸಿ ಬಿಸಿದ ಅಡಿಗೆ ಮಾಡ್ಕೊಡನ್ರಿ. ನಮ್ಮ ಮನ್ಯಾಗ ಇದ್ದಷ್ಟ್ ದಿನ ಇರ್ಲ್ರಿ ಅವ್ರು. ಅಲ್ರಿ, ಅವ್ರ ಕಡೆಗೆ ರೊಕ್ಕ ಗಿಕ್ಕ ಏನ್ ಇಸ್ಕೊಳ್ಳೋದ್ ಬ್ಯಾಡ್ರಿ. ಅಲ್ರಿ, ಅವ್ರು ಅಷ್ಟಕ್ಕ ಈಗ ಬಂದ್ ಎಷ್ಟೊತ್ತಾತ್ರಿ, ಏನ್ ಮಾತಾಡೋಲ್ರಲ್ರಿ ಅವ್ರು, ಯಾಕ್ರಿ?
ಹೌದ, ನಾನು ನೋಡಾಕತ್ತ ಬಾಳತಾತ. ಶೇಖ್ ಸಾಬ್, ಶೇಖ್ ಸಾಬರ್ ಹೆಂಡತಿ ಏನು ಮಾತಾಡಕತ್ತಿಲ್ಲ. ಅಲ್ರಿ ಶೇಖ್ ಸಾಬಾರ, ಸ್ವಲ್ಪ ಏನ್ರ ಮಾತಾಡ್ರಿ ನೀವು. ನೀವು ಬಂದ್ ನಿಂತ ನಮ್ಮ ಮನ್ಯಾಗ ಒಂದ್ ತಾಸಿನ ಮ್ಯಾಗ ಆತ. ನೀವು ಸ್ವಲ್ಪ ಮಾತಾಡಕತ್ತಿಲ್ಲ, ಸ್ವಲ್ಪ ಏನ್ರ ಮಾತಾಡ್ರಿ. ವಲ್ ಹಬೀಬಿ, ವಲ್ ಹಬೀಬಿ, ನಮ್ದಕ್ಕೆ ಹೆಂಡತಿ ಮಸ್ತ್ ಮಸ್ತ್ ಜಬರ್ದಸ್ತ್ ಅಲ್ ಫ್ಯಾಕ್ಟರಿ ಕಾರಲ್ ಹೆಕ್ತೆ ಹೆಕ್ತೆ.
ರೀ ನೋಡ್ರಿ ಇಲ್ಲಿ. ಅಲ್ರಿ, ನಮ್ ಮದಿವಾಗಿ 20 ವರ್ಷ ಆತ್ರಿ. ನಿಮ್ ಬಾಯ್ಲಿಂದ್ರ ನೀವ್ ಒಂದ್ ದಿನನ ನನಗ ನನ್ ಹೆಂಡತಿ ಅಂದಿಲ್ಲ ನೀವ. ಇವ ಬಂದ್ 5 ನಿಮಿಷ ಆಗಿಲ್ಲ, ಅಲ್ಲೇ ನನಗ ನನ್ ಹೆಂಡತಿ ಅನ್ನಕತ್ತೇನ್ರಿ. ಮತ್ತ ಮ್ಯಾಲೆ ಒಂದ್ ಹಬೀಬಿ ಅಂತ್ರಿ. ಇವನ ಭಾಷೆನ ನನಗಂತೂ ಒಂದ್ ಅರ್ಥ ಆಗಂಗಿಲ್ರಿಪ್ಪ. ಅಲ್ರಿ, ನೀವ್ ಏನ್ ಒಟ್ಟು ಗೀತಾಪತಿನ ಮಾಡ್ಕೊಂತಿರ್ತೀರಿ ನೋಡ್ರಿ ನೀವ್. ಇವ್ರನ್ ಕರ್ಕೊಂಡ್ ಬಂದಿರಿ ನೋಡ್ರಿ ಇಲ್ಲಿ ಹೆಂಗ ಮಾತಾಡಕತ್ತಾರ ನೋಡ್ರಿ. ಇವ ಮಾತಾಡ್ಲಿಲ್ದಂಗ ಇದ್ದದ್ದ ಚಲೋ ಐತ್ರಿ. ಏನ್ರಿಪ್ಪ, ನನಗಂತೂ ಒಂದ್ ಅರ್ಥ ಆಗೋಲ್ತಲ್ರಿ.
ಹೌದಾ, ನೀ ಹೇಳೋದ ಬರೋಬ್ಬರಿ ಐತಿ. ಈ ಮಗ ಗಪ್ ಇದ್ದಿದ್ದ ಚಲೋ ಇತ್ತ. ನಾವು ಹೇಳಿದಿಲ್ಲ ನಿಂಗ ಸ್ವಲ್ಪ ಮಾತಾಡ ಅಂತ ಹೇಳಿ. ಈ ಮಗ ನೋಡಿದ್ರೆ ನಿನಗ ನನ್ ಹೆಂಡತಿ ಅನ್ನಕತ್ತ ನೀವ. ನೀ ಮಗಂದ ಮಸಡಿನ ನೋಡ್ತೀನಿ ನಿಮ್ದ. ಏನ್ರಿ ನೀವೇನೇನು ಶೇಖ್ ಸಾಬರ್ ಹೆಂಡತಿ ಅಂತ ನೋಡ್ರಿ ನೋಡ್ರಿ ಸ್ವಲ್ಪ ನಿಮ್ ಗಂಡಗ ಹೇಳ್ರಿ.
ನಮ್ದಕ್ಕೆ ಗಂಡ ಮಸ್ತ್ ಮಸ್ತ್ ಜಬರ್ದಸ್ತ್. ಏನ ರೀ, ಏನ್ರಿ ಈಕಿ ಏನ್ ಹೇಳಕತ್ತಳ್ರಿ ಈಕಿ?
ಏನ ಇವ್ರಿಬ್ರು ಶೇಖ್ ಸಾಬ್ ಶೇಖ್ ಸಾಬನ್ ಹೆಂಡತಿ. ಶೇಖ್ ಸಾಬ್ ನೋಡಿದ್ರೆ ನಿನಗೆ ಹೆಂಡತಿ ಅನ್ನಕತ್ತಾನೆ. ನೋಡಿಲ್ಲಿ ಶೇಖ್ ಸಾಬನ್ ಹೆಂಡತಿ ನೋಡಿದ್ರೆ ನನಗೆ ಗಂಡ ಅನ್ನಕತ್ತಾಳೆ. ಏನಾಗಿತ್ತು ಇಬ್ಬರಿಗೆ ಇವ್ರಿಗೆ? ಅಲ್ಲ, ನಾ ಏನ ಪಾಪ ಅಲ್ಲಿ ಹೋಟೆಲ್ ಹೋಟೆಲ್ ಅಡ್ಡಾಡಕತ್ತಾರ ಅಂತ ಹೇಳಿ ನಾ ಮನಿ ಕರ್ಕೊಂಡ್ ಬಂದ್ರೆ ಇವ್ರಿಗಿಬ್ಬರಿಗೆ ಕರ್ಕೊಂಡ್ ಬಂದ ಊಟದ್ ಕೊಟ್ಟೆ ಬಾಸಕ್ ತಗೊಂಡಂಗ ಆತೆ. ವಲ್ ಹಬೀಬಿ ವಲ್ ಹಬೀಬಿ, ಕ್ಯಾ ಊದೋದು ಕ್ಯಾ ಬಾರ್ಸೋದು, ಲುಂಗಿ ಎಲ್ಲ ಹಾಕೊಂಬರು ನಾವು ಲುಂಗಿ ಆಡನು ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್.
ವಲ್ ಹಬೀಬಿ ವಲ್ ಹಬೀಬಿ ಶೇಖ್ ಸಾಬ್ ಲುಂಗಿ ಡ್ಯಾನ್ಸ್ ಮಸ್ತ್ ಮಸ್ತ್ ಜಬರ್ದಸ್ತ್. ಏ ಲಡ್ದ ಲಾಟನ ನಿಗರ್ ನಿಂಗೆ ನಿಮ್ದು ಜೀವನ ಪೂರ ಬರ ಇಂತ ಕಿತಾಪತಿ ಮಾಡೋದ್ರೊಳಗ ಹೊಕ್ಕತ್ ನೋಡ್ರಿ.
ಈಗ ಗಪ್ ಕುಂದೂರೀಗ ನಂದ ತಲಿ ಕೆಡಿಸ್ಬೇಡ, ಗಪ್ ಕುಂದರ. ಅವ್ರಿಗೆ ಏನ್ರ ಹೇಳಿ ಕಳ್ಸೋಣಂತ ನಾವು.
ಮಲ್ಲವ ಕೇಳ ಕಲ್ಲವ, ಕಲ್ಲವ ಕೇಳ ನೀಲವ, ನೀಲವ ಕೇಳ ಎಂಕವ್ವ, ಮದುವೆ ಒಂದಾಗತೈತೆ, ಓಹೋ ಮದುವೆ ಒಂದಾಗತೈತೆ.
ಐ ಬಾ ಬೇ ಬಾ ಕಲ್ಲವ್ವ.
ಬಂದೆಪ್ಪ ಬಂದೆ ಮಲ್ಲಪ್ಪ. ಹೌದ, ಯಾಕ ಯಾಕ ಬಾಯಿ ಮಾಡಾಕತ್ತಿದ್ರಿ? ಇವ್ರ ಯಾರ ನಿಮ್ ಮನ್ಯಾಗ? ಇವ್ರ ಏನ್ ಮಾಡಾಕತ್ತಾರ?
ಕಲ್ಲವ್ವ, ಇವ್ರ ಐತಲ್ಲ ಶೇಖ್ ಸಾಬ್, ಶೇಖ್ ಸಾಬನ ಹೆಂಡತಿ ಈಕಿ. ಅಲ್ಲಿ ಬೇಕಲ್ಲವ್ವ, ಇವ್ರ ನಮ್ ಹಳ್ಳಿಗ್ ಬಂದಾರ ಹಳ್ಳಿ ನೋಡಕಂತ ಹೇಳಿ. ಹಳ್ಳಿ ನೋಡ್ಕೊಂತ ನೋಡ್ಕೊಂತ ಇವ್ರಿಗೆ ಹೊಟ್ಟೆ ಸದ್ದಿ ಇವ್ರ ಹೋಟೆಲ್ ಹುಡ್ಕ್ಯಾಡಕತ್ತಿದ್ರ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ. ನಾನು ಇವ್ರಿಗೆ ನೋಡಿ ಐತಲ್ಲ ಕಲ್ಲವ್ವ, ಶೇಖ್ ಸಾಬ್ ನೀವು ಬ್ಯಾಡ್ರಿ, ಹೋಟೆಲ್ನಾಗ ಊಟ ಸರಿ ಇರಂಗಿಲ್ಲ, ನಮ್ಮ ಮನಿಗ್ ಬರ್ರಿ, ನಾ ನಿಮ್ಗ ಚಲೋ ಚಲೋ ಅಡ್ಗಿ ಮಾಡಿ ಕೊಡ್ತೇನೆ ಅಂತ ಹೇಳಿ ನಾ ಕರ್ಕೊಂಡ್ ಬಂದ್ರೆ ಇವ್ರ ಅದಾರಲ್ಲ ಕಲ್ಲವ್ವ, ನಮ್ಮ ಮನಿಗ್ ಬಂದೆ. ಅಲ್ ಬೇ ನನ್ ಹೆಂಡತಿಗೆ ಇವ್ರ ಹೆಂಡತಿ ಅನ್ನಕತ್ತಾನೆ ಶೇಖ್ ಸಾಬ್. ನೋಡಿಲ್ಲಿ ಶೇಖ್ ಸಾಬನ್ ಹೆಂಡತಿ ನನಗೆ ಗಂಡ ಅನ್ನಕತ್ತಾಳೆ. ಮತ್ತ ಕಲ್ಲವ್ವ, ನೀನ್ ನಮ್ಮ ಮನಿಗ್ ಬಂದಿ ಈಗ, ಇದಕ್ಕೆ ಏನ್ರ ನೀನ್ ನ್ಯಾಯ ಕೊಡ್ಚೆ ಹೋಗ್ ನನಗ. ಅಲ್ ಬೇ ಕಲ್ಲವ್ವ, ಮತ್ತೆ ಶೇಖ್ ಸಾಬ್ ಐತಲ್ಲ ನನ್ ಹೆಂಡತಿಗ್ ಹೊತ್ಕೊಂಡ್ ಹೋದ್ರ ನಾ ಏನ್ ಮಾಡ್ಲಿ ಮತ್ತೆ?
ಶೇಖ್ ಸಾಬ್ ನನ್ಗ ಹೊತ್ಕೊಂಡ್ ಹೋದ್ನಂದ್ರ ಎರಡು ಕೈಗೆ ಎಣ್ಣೆ ಹಚ್ಚಿ ಲಬ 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 ಹೊಯ್ಕೋ.
ನಾ ನೋಡಿದ್ರೆ ಶೇಖ್ ಸಾಬಗ ನಮ್ಮ ಮನೆಗ್ ಕರ್ಕೊಂಡ್ ಬಂದೇನಿ ಊಟ ಮಾಡ್ಬರ್ರಿ ಅಂತೇಳಿ.
ತಡಿಪ ತಡಿ ಮಲ್ಲಪ್ಪ, ಯಾಕ್ ಅಳಾಕತ್ತಿದ್ದಿ, ಯಾಕ್ ಸಿಟ್ಟ ಹಾಕತ್ತಿದ್ದಿ? ಇವ್ರ ಶೇಖ್ ಸಾಬ್ ಶೇಖ್ ಸಾಬನ್ ಹೆಂಡತಿ ಏನ್ ಹೇಳ್ತಾರ ಕೇಳ್ತೀನಿ ತಡಿ, ನನಗೂ ಸ್ವಲ್ಪ ಅಲ್ಪ ಸ್ವಲ್ಪ ಹಿಂದಿ ಬರ್ತೈತಿ.
ಕಲ್ಲವ್ವ ಮತ್ತ ಹೇಳ ಶೇಖ್ ಸಾಬಗ ಶೇಖ್ ಸಾಬನ್ ಹೆಂಡತಿಗೆ. ಮತ್ತ ನನಗ್ ಬರೋ ಸಿಟ್ಟಿಗೆ ನೋಡಿಲ್ಲಿ ಇಬ್ಬರಿಗೆ ಹೆಡಕ್ ಹಿಡ್ದು ನೆಲಕ ಬಡ್ತೇನೆ, ಮತ್ತ ತೊಗರಿ ಬರ್ದಂಗ ಹೇಳ್ಕಲ್ಲವ್ವ ಮತ್ತಂಗ.
ತಡಿಪ ತಡಿ ಮಲ್ಲಪ್ಪ, ನಾ ಕೇಳ್ತೀನಿ ತಡಿ, ನಿಮ್ ಬಾಯಿ ಕೇಳಿ ಅದಕ್ಕ ನಾನ್ ಕೇಳೋಣಂತ ಬಂದೆ. ಯಾಕ್ರಿ ಶೇಖ್ ಸಾಬರ ಶೇಖ್ ಸಾಬರ್ ಹೆಂಡತಿ ಮಲ್ಲಪ್ಪಗ ಮತ್ತ ಮಲ್ಲಪ್ಪನ ಹೆಂಡತಿಗೆ ಏನ್ ಹೇಳಾಕತ್ತೀರಿ ನೀವು?
ಕಲ್ಲವ್ವ, ನಮ್ದಕ್ಕೆ ಹೆಂಡತಿ ಮಸ್ತ್ ಮಸ್ತ್ ಜಬರ್ದಸ್ತ್ ದಸ್ತ್.
ಹಬೀಬಿ ವಲ್ ಹಬೀಬಿ ಓಚ್ ಬೋಲಿ ಮೈ ಬಿ ನಮ್ದಕ್ಕೆ ಗಂಡ ಮಸ್ತ್ ಮಸ್ತ್ ಜಬರ್ದಸ್ತ್. ಏನ್ ಅನ್ನಕತ್ತಾರ ಇವ್ರು? ಶೇಖ್ ಸಾಬ್ ಶೇಖ್ ಸಾಬನ್ ಹೆಂಡತಿ ನನಗ ಅರ್ಥನ ಆಗೋಲ್ತಲ್ಲ, ಏನ್ ಅನ್ನಕತ್ತಾರ ಇವ್ರು? ಹಾ ಇಷ್ಟ ಏನದ? ಅಯ್ಯ ನನ್ಗೀಗ ಗೊತ್ತಾತ್ ನೋಡ. ಏ ಮಲ್ಲಪ್ಪ, ನೀನೇನ ಶೇಖ್ ಸಾಬು ಶೇಖ್ ಸಾಬನ್ ಹೆಂಡತಿ ಮೇಲೆ ಸಿಟ್ಟಾಕ್ ಹೋಗ್ಬೇಡ, ಪಾಪ ಅವು ಬಾಳ ಚಲೋ ಅದಾವ. ಅವ್ರಿಗ್ ನೋಡಿಲ್ಲಿ ನಿಮ್ದಕ್ಕೆ ನಿಮ್ದಕ್ಕೆ ಅನ್ನಕ್ ಬರಂಗಿಲ್ಲ ಅವ್ರಿಗೆ, ನಮ್ದಕ್ಕೆ ನಮ್ದಕ್ಕೆ ಅನ್ನಕತ್ತಾರ ಅವ್ರ. ಅಂದ್ರ ನಿನಗ ನಿನ್ ಹೆಂಡತಿ ಚಂದ ಅದಾಳ ಅಂತ ಹೇಳಿ ನಿನಗ ಅನ್ನಕತ್ತಾರ, ನಿನ್ ಹೆಂಡತಿಗೆ ನಿನ್ ಗಂಡ ಚಂದ ಅದಾನ ಅಂತ ಹೇಳಿ ಅಕ್ಕಿಗ ಅನ್ನಕತ್ತಾರ. ಇಷ್ಟ ಅದ, ನೀವೇನ್ ಪಾಪ ಅವ್ರ ಮೇಲೆ ಸಿಟ್ಟಾಕ್ ಹೋಗ್ಬ್ಯಾಡ್ರಿ.
ಹೌದೇನ್ ಕಲ್ಲವ್ವ? ಯಪ್ಪ ಕಲ್ಲವ್ವ, ನನಗ ಈಗ ಸಮಾಧಾನ ಆತ್ ನೋಡ್ವಿ. ನನಗೆ ಹೇಳ್ದಿಲ್ಲನೆ ಶೇಖ್ ಸಾಬಾರ್ ಹೆಂಡತಿ ಬಾಳ ಚಲೋ ಅದಾರ, ಪಾಪ ಅವ್ರಿಗೆ ಕನ್ನಡ ಮಾತಾಡಕ ಬರಂಗಿಲ್ಲ. ಹೌದ, ಅವ್ರಿಗೆ ಕನ್ನಡ ಮಾತಾಡಕ್ ಬರಂಗಿಲ್ಲ. ನಾನು ನಿನಗೆ ಹೇಳಿನಿ, ನನಗ ನೆನಪಿಲ್ಲ ನೋಡ. ಪಾಪ ಅವ್ರಿಗೆ ನೋಡಿಲ್ಲಿ ನಿಮ್ದಕ್ಕೆ ನಿಮ್ದಕ್ಕೆ ಅನ್ನಕ್ ಬರೋಲ್ದ, ಅವ್ರ ನಮ್ದಕ್ಕೆ ನಮ್ದಕ್ಕೆ ಅನ್ನಕತ್ತಾರೆ. ಪಾಪ ಶೇಖ್ ಸಾಬ್ ಶೇಖ್ ಸಾಬ್ ಹೆಂಡತಿ ಬಾಳ ಚಲೋ ಅದಾರ ಅವ್ರ.
ಅಯ್ಯೋ ಹೌದ್ ನೋಡ್ರಿಪ್ಪ, ಪಾಪ ಶೇಖ್ ಸಾಬ್ ಶೇಖ್ ಸಾಬನ್ ಹೆಂಡತಿ ಮೇಲೆ ನಾವು ತಪ್ಪ ತಿಳ್ಕೊಂಡ್ಬಿಟ್ಟಿರಿ. ಅವ್ರಿಗೆ ಕನ್ನಡನ ಮಾತಾಡಕ್ ಬರಂಗಿಲ್ರಿ. ಪಾಪ ಕಲ್ಲವ್ ಬಂದ್ ಚಲೋ ಮಾಡಿದ್ ನೋಡ್ರಿಪ್ಪ, ಅವ್ರ ಮಾತಾಡಿದ್ದೆಲ್ಲ ನಮಗ ಬಿಡಿಸಿದ್ಲ, ನಮಗ ಅರ್ಥ ಆತ್ರಿ. ಶೇಖ್ ಸಾಬರ ಹೋಗ್ಲಿ ಬಿಡ್ರಿಪ್ಪ, ಆಗಿದ್ದೆಲ್ಲ ಅದು ಒಳ್ಳೇದಕ್ಕ ಆತ್ರಿ. ನೀವ್ ಲಗು ಲಗು ಕುಂದ್ರಿ, ನಾನ್ ಅಡಿಗೆ ಮಾಡ್ತೀನ್ರಿ. ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಹೋಳ್ಗಿ ಮಾಡ್ತೀನ್ರಿ, ಶಿರಾ ಮಾಡ್ತೀನ್ರಿ, ಅನ್ನ, ಕಟ್ಟಿನ ಸಾರು, ಹಪ್ಪಳ, ಸಂಡ್ಗೆ ಎಲ್ಲಾ ಮಾಡ್ತೀನ್ರಿ ನಾನ. ನೀವ್ ಕುಂದ್ರಿ, ಲಗು ಲಗು ಊಟ ಮಾಡಿ ಮತ್ತ ನಮ್ ಹಳ್ಳಿ ಸುತ್ತಾಡಕ ಹೋಗಂತ್ರಿ. ಮಲ್ಲಪ್ಪ ನಾ ಹೋಗಿ ಬರ್ತೀನಿ ತಗ. ಕಲ್ಲವ ಕೇಳು ಮಲ್ಲವ್ವ, ಮಲ್ಲವ್ವ ಕೇಳು ನಿಂಗವ್ವ, ನಿಂಗವ್ವ.
ವೈಲ್ ಹಬೀಬಿ ವೈಲ್ ಹಬೀಬಿ ಬೇಗಂ, ನಡ್ರಿ ನಡ್ರಿ, ನಾವು ಹಳ್ಳಿ ಸುತ್ತಾಡಕ ಹೋಗೋಣ, ಬರ್ರಿ ಬರ್ರಿ ಬೇಗಂ ಹೋಗೋಣ.
ಹೋಗ್ಬಾ ಬೇ, ಹೋಗ್ಬಾ ಕಲ್ಲವ್ವ. ಶೇಖ್ ಸಾಬಾರೇ, ನೀವು ಹಳ್ಳಿ ಸುತ್ತಾಡಿ ಲಘು ಬಂದ್ಬಿಡಿ ಸಂಜೆ ಮುಂದೆ. ನೋಡಿದಿ ನೀನು ಶೇಖ್ ಸಾಬುಗ ಶೇಖ್ ಸಾಬುನ್ ಹೆಂಡತಿಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ. ನಮ್ಮ ಮನಿಗ್ ಬಂದವ್ರ ಇಷ್ಟ್ ಕಿತಾಪತಿ ಮಾಡಿದ್ರ. ನಮ್ಮ ಹಳ್ಳ್ಯಾಗ ನೋಡಿದ್ರ ಐತಲ್ಲ, ಯಾರಿಗಿ ಹಿಂದಿ ಮಾತಾಡಕ್ ಬರಂಗಿಲ್ಲ, ಹಿಂದಿ ಮಾತು ಅರ್ಥ ಆಗಂಗಿಲ್ಲ. ಶೇಖ್ ಸಾಬಾರ್ ನೋಡಿದ್ರೆ ನಮ್ಮ ಹಳ್ಳಿ ಸುತ್ತಾಡಕ್ ಹೋಗ್ಯಾರ. ಈಗ ನಮ್ಮ ಮನಿಗ್ ಬಂದ ಇಷ್ಟ್ ಕಿತಾಪತಿ ಮಾಡಿದ್ರೆ ಶೇಖ್ ಸಾಬ್ ಶೇಖ್ ಸಾಬಾರ್ ಹೆಂಡತಿ ಏನ್ ಹಳ್ಳ್ಯಾಗ ಎಷ್ಟ್ ಕಿತಾಪತಿ ಮಾಡ್ತಾರೋ ಏನ.
ನೀ ಲಘು ಲಘು ಬದ್ನಿಕಾಯಿ ಪಲ್ಯ, ಆ ಹೋಳ್ಗಿ, ನೀ ಏನೇನ್ ಅಂದಲ್ಲ, ಆ ಕಡುಬು ಶಾಂಡ್ಗಿ ಎಲ್ಲ ನೀನ್ ಲಘು ಲಘು ಮಾಡಿಡ. ಶೇಖ್ ಸಾಬಾರ್ ಹಿಂತಿ ಸಂಜೆ ಮುಂದೆ ಬರ್ತಾರ ಲಘುನೆ, ಅವ್ರಿಗೆ ನಾ ಊಟಕ್ಕೆ ಕೊಡ್ಬೇಕ. ನಾನು ಸ್ವಲ್ಪ ಇಲ್ಲೇ ಹೋಗಿ ಬರ್ತೇನಿ.